ಗಂಗಾವತಿ ನಗರದ ಕರ್ನಾಟಕ ರಾಜ್ಯ ವಿಪ್ರ ಅಡಿಗೆದಾರರ ಹಾಗೂ ಅಡುಗೆ ಸಹಾಯಕರ ಕ್ಷೇಮಾಭಿವೃದ್ಧಿ ಸಂಘದ ನೇತೃತ್ವದಲ್ಲಿ ದಿನಾಂಕ 28 ಹಾಗೂ 29ರಂದು ಬೃಹತ್ ರಾಜ್ಯಮಟ್ಟದ ಸಮಾವೇಶ ಅಮರಜ್ಯೋತಿ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದೆ ಅಂತ ರಾಜ್ಯಾಧ್ಯಕ್ಷ ಗುರುರಾಜ್ ಚೆಲ್ಲಾರಿ ಹೇಳಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ದಿನಾಂಕ 28 ಬೆಳಗ್ಗೆ ಧ್ವಜಾರೋಹಣ ಸೇರಿದಂತೆ ಸಮಾವೇಶ 11 ಗಂಟೆಗೆ ಜರುಗಲಿದ್ದು, ಸಂಜೆ ಶ್ರೀ ಅನ್ನಪೂರ್ಣೇಶ್ವರಿ ಭಾವಚಿತ್ರದೊಂದಿಗೆ ಭವ್ಯ ಮೆರವಣಿಗೆ ನಡೆಯಲಿದೆ. ಬಳಿಕ ಸಮಾವೇಶದಲ್ಲಿ ಅಡುಗೆದಾರರು ಹಾಗೂ ಸಹಾಯಕರು ಅನುಭವಿಸುತ್ತಿರುವ ಸಂಕಷ್ಟ ಹಾಗೂ ಸರ್ಕಾರದಿಂದ ದೊರೆಯಬಹುದಾದಂತಹ ಸೌಲಭ್ಯಗಳ ಕುರಿತಂತೆ ಮಹತ್ವವಾದ ನಿರ್ಣಯವನ್ನು ತೆಗೆದುಕೊಂಡು ಸರ್ಕಾರಕ್ಕೆ ಹೋರಾಟದ ಮೂಲಕ ಮನವಿ ಸಲ್ಲಿಸಲಾಗುವುದು ಅಂತ ತಿಳಿಸಿದರು. ಹಾಗೆ ದಿನಾಂಕ 29ರಂದು ವಿಪ್ರ ಸಮಾಜ ಬಾಂಧವರ ಮಕ್ಕಳಿಗಾಗಿ ಉಪನಯನ ಧಾರ್ಮಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಧಾರ್ಮಿಕ ಕಾರ್ಯಕ್ರಮಕ್ಕೆ ಮಂತ್ರಾಲಯದ ಪೀಠಾಧಿಕಾರಿಗಳು ಹಾಗೂ ಹುಣಸಿಹೊಳೆ ಕಣ್ವ ಮಠದ ಪೀಠಾಧಿಕಾರಿಗಳು ಭಾಗವಹಿಸಿ ಧರ್ಮೋಪದೇಶ ಹಾಗೂ ಆಶೀರ್ವಚನ ನುಡಿತಾರೆ. ಈ ಸಂದರ್ಭದಲ್ಲಿ ಉಪ್ಪಾರ ಸಮಾಜದ ಅಧ್ಯಕ್ಷರು, ಕಲ್ಯಾಣ ಮಂಟಪದ ಮುಖ್ಯಸ್ಥರು ಅಮರಜ್ಯೋತಿ ವೆಂಕಟೇಶ ಗುರುರಾಜ ಚಿರ್ಚಿನಗುಡ್ಡ ಹಾಗೂ ವಿಠಲ್ ಉಪಸ್ಥಿತರಿದ್ದರು. ಶರಣಪ್ಪ, NKS TV4, Gangavathi.
ಇದೇ ದಿನಾಂಕ ರಾಜ್ಯ ಮಟ್ಟದ ಅಡುಗೆದಾರರ ಒಂದು ಸಂಘದ ವತಿಯಿಂದ ಒಂದು ಸಾಮೂಹಿಕವಾಗಿ ಒಂದು ಬೃಹತ್ ಸಮಾವೇಶ ಮತ್ತು ಉಪನಯನ, ಬ್ರಾಹ್ಮಣ ಸಮಾಜಕ್ಕೆ ಉಪನಯನ ಕಾರ್ಯಕ್ರಮವನ್ನು ಈ ಒಂದು ಸಂಘ ಹಮ್ಮಿಕೊಂಡಿದೆ. ಈ ಒಂದು ಸಮಾವೇಶ ಭಾಳಷ್ಟು ದಿನದಿಂದ ಪಾಪ ಅವ್ರಿಗೆ ಕೋವಿಡ್ ನಂತರ ಅಡಿಗೆದಾರರು ಪಟ್ಟಿರ್ತಕ್ಕಂಥ ಕಷ್ಟ ಮತ್ತು ಡೆಕೋರೇಟರ್ಸ್ ಆಗಲಿ, ಕಲ್ಯಾಣ ಮಂಟಪಗಳು ಆಗಲಿ, ಥಿಯೇಟರ್ಸ್ಗಳಾಗಲಿ, ಪಬ್ಲಿಕ್ ಪ್ಲೇಸ್ಗಳು, ಹೋಟೆಲ್ಸು ಇವೆಲ್ಲ ಭಾಳ ಕಷ್ಟಪಟ್ಟಿದ್ದಾರೆ ಅವರು. ಅದರಲ್ಲಿ ಮುಖ್ಯವಾಗಿ ಅಡುಗೆದಾರರು ಬಡವರು ಇರ್ತಾರೆ ಅವ್ರು ಪಾಪ, ಅವ್ರು ಭಾಳಷ್ಟು ಕಷ್ಟಪಟ್ಟು ಅವ್ರದ್ದೇ ಆದ ಒಂದು ಜೀವನ ನಡೆಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಕೋವಿಡ್ ಭಾಳ ಕಷ್ಟ ಕೊಡ್ತು. ಈಗ ಅವರು ಸ್ವಲ್ಪ ಚೇತರಿಸ್ಕೊಂಡಿದ್ದಾರೆ. ಸಾಕಷ್ಟು ಬೇಡಿಕೆಗಳು ಅವ್ರದ್ದು ಈಗಾಗಲೇ 2-3 ಸಮಾವೇಶ ಮಾಡಿದ್ದಾರೆ, ಸಾಕಷ್ಟು ಬೇಡಿಕೆಗಳು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಆದರೆ ಇವತ್ತಿನವರೆಗೂ ಅವ್ರಿಗೆ ಯಾವುದೇ ಥರದ ಒಂದು ಪರಿಹಾರ ಸಿಗಲಿಲ್ಲ. ಈ ಮೂಲಕ ಸರ್ಕಾರಕ್ಕೆ ಮತ್ತು ಇದಕ್ಕೆ ಮನವಿ ಮತ್ತು ಒತ್ತಾಯ ಮಾಡ್ತೇನೆ ನಾನು. ಆದಷ್ಟು ಬೇಗನೆ ಅವ್ರು ಏನು ಬೇಡಿಕೆಗಳು ಇದಾವಲ್ಲ, ಅಡುಗೆದಾರರ ಸಂಘದ ಒಂದು ಬೇಡಿಕೆಗಳು ಬೇಗ, ಆದಷ್ಟು ಬೇಗ ಸರ್ಕಾರ ಒಂದು ಅವರಿಗೆ ಒಂದು ಸಹಾಯ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಇದೇ ಸಂದರ್ಭದಲ್ಲಿ ಈ ಒಂದು ಉಪನಯನ ಕಾರ್ಯಕ್ರಮ ಮಂತ್ರಾಲಯ ಶ್ರೀಗಳು ಮತ್ತು ಕಣ್ವ ಮಠದ ಶ್ರೀಗಳು ಆ ಒಂದು ಗುರುಗಳ ಒಂದು ನೇತೃತ್ವದಲ್ಲಿ ಈ ಒಂದು ಉಪನಯನ ಕಾರ್ಯಕ್ರಮ ನಡೀತಾ ಇದೆ. ಅವ್ರು ಹೇಳಿದಾಗೆ ಬ್ರಾಹ್ಮಣ ಸಮಾಜ ಆ ಒಂದು ಸಮಾಜದ ಸೀಮಿತ ಅಂತಲ್ಲ, ಒಂದು ಏನೋ ಒಂದು ಮೊದಲಿಂದ ಹಾದಿ ಹಾಕಿಕೊಟ್ಟಿದ್ದಾರೆ ಅವ್ರದ್ದು ಗುರುಗಳು, ಆ ಥರ ಮಾಡ್ತಾ ಇದ್ದಾರೆ ಅವರು. ಇದು ಅತ್ಯಂತ ಒಳ್ಳೆಯ ಕಾರ್ಯಕ್ರಮ ಇದು. ಎಲ್ಲರಿಗೂ ಮಕ್ಕಳಿಗೂ ಒಂದು ಉಪನಯನ ಮತ್ತು ಮಂತ್ರೋಪದೇಶ ಅಂತ ಏನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಗುರುಗಳು ಒಂದು ಆಶೀರ್ವಾದ ಸಿಗುತ್ತೆ. ಪದೇ ಪದೇ ಈ ಗುರುಗಳು ಎಷ್ಟು ಗುರುಗಳು ನಮ್ಮ ಗಂಗಾವತಿ ಪಾದಾರ್ಪಣೆ ಮಾಡ್ತಾರೆ ಅಷ್ಟು ನಮ್ಮ ಊರಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ, ಊರು ಬೆಳವಣಿಗೆ ಆಗ್ತದಂತೆ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಶುಭ ಕೋರ್ತೇನೆ. ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಎಲ್ಲರಿಗೂ ಸರ್ವರಿಗೂ ಸ್ವಾಗತ ಕೋರ್ತೇನೆ.
ಅಖಿಲ ಕರ್ನಾಟಕ ವಿಪ್ರ ಅಡಿಗೆದಾರರು ಹಾಗೂ ಅಡಿಗೆ ಸಹಾಯಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸಮಾವೇಶ ಮತ್ತು ಸಾಮೂಹಿಕ ಉಪನಯನ ಅದು ಇದೇ ಮೇ ತಿಂಗಳು 28 ಮತ್ತು 29 ಹಮ್ಮಿಕೊಂಡಿದ್ದೀವಿ. ಕಾರಣ ಇದರೊಳಗೆ 29ನೇ ತಾರೀಕು ಗುರುಗಳು ಬರ್ತಾ ಇದ್ದಾರೆ, ಮಂತ್ರಾಲಯ ಶ್ರೀಗಳು ಮತ್ತು ಶ್ರೀ ಕಣ್ವಮಠದ ಶ್ರೀಗಳು ಹುಣಸೋಳಿ ಇವರು ಕೂಡ ಇಬ್ಬರು ಉಭಯ ಶ್ರೀಪಾದಂಗಳವರ ಸಾನ್ನಿಧ್ಯದಲ್ಲಿ ಸಾಮೂಹಿಕ ಉಪನಯನ ಕಾರ್ಯಕ್ರಮ ನಡೀತಾ ಇದೆ. ಯಾರಾದರೂ ಕೂಡ ಮಾಡೋರಿದ್ದರೂ ಕೂಡ ಇಚ್ಛೆ ಇದ್ದವರು ನಾನು 28 ರಾತ್ರಿವರೆಗೆ ಕೂಡ ನಾನು ಹೇಳಿದ್ರು ಕೂಡ ನಮ್ಗೆ ಅನುಕೂಲ ಮಾಡಿಕೊಡ್ತೀವಿ. ಇದು ಒಂದು ಉಪಯೋಗ ಆಗ್ತದೆ. ಆಮೇಲೆ ಇದ್ರೊಳಗೆ ಗುರು ಹಸ್ತ ಸೂರ್ಯಾಸ್ತ ಅಂತ ಏನು ಹೇಳ್ತಾರೆ, ಅದು ನಾವು ಗುರುಗಳ ಸಮಕ್ಷಮ ಮಾಡ್ತಿರೋದ್ರಿಂದ ಅದ್ರ ಬಗ್ಗೆ ಏನೋ ಅಷ್ಟು ಅವಶ್ಯಕತೆ ಇಲ್ಲ ಅಂತ ನಾನು ಅನ್ನಿಸ್ತದ. ಇದು ಅವ್ರವ್ರ ಅಭಿಪ್ರಾಯಕ್ಕೆ ಬಿಟ್ಟಿದ್ದಂಥ ವಿಚಾರ. ಏನೋ ಒಂದು ಸಾಮೂಹಿಕ ಉಪನಯನ ಒಂದು ಯಾವಾಗೋ ಮಾಡ್ಲಿಕ್ಕಾಗಲಾರ್ದಂಥದ್ದು ಸಂದರ್ಭದೊಳಗೆ ಬಂದಾಗ ಇದು ಈ ದಿನ ಮಾಡ್ಬೋದು ಅಂತ ನಮ್ಮ ಇಚ್ಛೆ. ಯಾರಾದರೂ ಮಾಡೋದಿದ್ರು ಕೂಡ ತಿಳಿಸ್ಬೋದು. ಇದರೊಳಗೆ ನಮ್ಮ 17 ಜಿಲ್ಲಾ ಅಡುಗೆದಾರ ಸಂಘದವರು ಇದರೊಳಗೆ ಭಾಗವಹಿಸ್ತಾರೆ. 17 ಜಿಲ್ಲಾದವರು, ಹುಬ್ಬಳ್ಳಿ ಮತ್ತು ಧಾರವಾಡ ಪ್ರತಿಯೊಂದು ಜಿಲ್ಲಾದವರು ಕೂಡ ಇದು ಭಾಗವಹಿಸ್ತಾ ಇದ್ದಾರೆ ನಮ್ಮ ಅಡುಗೆಯವರು. ಮತ್ತು 2 ದಿನಗಳ ಕಾಲ ಬೆಳಗ್ಗೆ 28 ಬೆಳಗ್ಗೆ ಕುಂಕುಮಾರ್ಚನೆ ಮತ್ತು ಅನ್ನಪೂರ್ಣೇಶ್ವರಿ ಹೋಮ, ಮತ್ತು ಸಾಯಂಕಾಲ 4 ಗಂಟೆಗೆ ಮೆರವಣಿಗೆ, ಮತ್ತು ರಾತ್ರಿ ಒಂದು ಸಣ್ಣ ಕಾರ್ಯಕ್ರಮ. ಬೆಳಿಗ್ಗೆ 29 ಬೆಳಿಗ್ಗೆ 5:30ರಿಂದ ಸಾಮೂಹಿಕ ಉಪನಯನ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. 11:30ಗೆ ಶ್ರೀಪಾದಂಗಳವರು ಬಂದು ಅವರಿಗೆ ಬ್ರಹ್ಮೋಪದೇಶ ಮಾಡಲಿದ್ದಾರೆ. ಅದೇ ನಂತರ ನಮ್ಮ ಸಾಯಂಕಾಲ ಕಾರ್ಯಕ್ರಮ ಸಮಾರೋಪ ಸಮಾರಂಭ ಮಾಡ್ತಾಯಿದ್ವಿ. ದಯಮಾಡಿ ಸಕಲ ಬ್ರಾಹ್ಮಣ ಸಮಾಜದವರು ಬಂದು ನಮ್ಮನ್ನು ಆಶೀರ್ವದಿಸಬೇಕು, ಈ ಸಂಘಟನೆಗೆ ಉದ್ಧಾರ ಮಾಡಲಿಕ್ಕೆ ತಾವೆಲ್ಲ ಕಾರಣರಾಗಬೇಕಂತೇಳಿ ನನ್ನ ಎರಡು ಕೋರಿಕೆ. ಬಹುಶಃ ನಾವು ಪ್ರತಿಯೊಂದು ಸಮ್ಮೇಳನದೊಳಗೆ ಕೂಡ ಸಮಾವೇಶದೊಳಗೆ ಕೂಡ ನಾವು ಪ್ರತಿಯೊಂದು ಸಾರಿ ನಾವು ಮಿನಿಸ್ಟ್ರಿಗಾಯಿತು, MLAಗಾಯಿತು, ನಾವು ನಮ್ಮ ಸಮಸ್ಯೆಗಳನ್ನು ನಾವು ಕೇಳ್ಕೊಂಡಿದ್ವಿ, ಸರ್ಕಾರ ಮುಂದೆ ಬೇಡಿಕೆ ಇಟ್ಟಿದ್ವಿ. ಅದು ಏನು ನಮಗೆ ಇವತ್ತು ಕೂಡ ಅದ್ರ ನಮ್ಮ ಬಗ್ಗೆ ಅದ್ರ ಪರಿಹಾರ ಸಿಕ್ಕಿಲ್ಲ ನಮ್ಗೆ. ಪ್ರತಿ ಸಾರಿ ಕೂಡ ಅದೇ ರೀತಿ ಆಗ್ತಾಯಿದೆ. ಇನ್ನು ಮುಂದಿನ ದಿನದೊಳಗೆ ನಮಗೆ ಭಾಳಷ್ಟು ಬೇಡಿಕೆಗಳವ. ನಮ್ಮ ಸಮಾಜ ಅಂತಲ್ಲ, ಪ್ರತಿಯೊಂದು ಸಮಾಜದೊಳಗೆ ಕೂಡ ಅಡುಗೆಯವರು ಇದ್ದಾರೆ, ಭಾಳ ಕಷ್ಟಪಡ್ತಾ ಇದ್ದಾರೆ. 6 ತಿಂಗಳ ಸೀಸನು ಮತ್ತು 6 ತಿಂಗಳಾದಮೇಲೆ ನಮ್ಗೆ ಸೀಸನೇ ಇಲ್ಲ. 6 ತಿಂಗಳು ದುಡಿದಿದ್ದನ್ನು ಇನ್ನು 6 ತಿಂಗಳು ತಿನ್ಲಿಕ್ಕಂತೂ ಸಾಧ್ಯನೇ ಇಲ್ಲ ಇವಾಗಿನ ಪರಿಸ್ಥಿತಿ ಒಳಗೆ. ದಯಮಾಡಿ ಇದಕ್ಕೆಲ್ಲ ಸರ್ಕಾರ ಎಚ್ಚೆತ್ಕೊಂಡು ಮುಂದಿನ ದಿನದೊಳಗೆ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಇನ್ನು ಮುಂದೆ ಹೋರಾಟ ಮಾಡಬೇಕು, ಇನ್ನೊಂದು ಮಾಡ್ಬೇಕಂದಾಗ ಪ್ರತಿಯೊಂದು ಸಮಾಜದವ್ರನ್ನ ಕರ್ಸ್ಕೊಂಡು ಹೋರಾಟ ಮಾಡ್ಬೇಕಂತ ಸಂದರ್ಭ ಬಂದರೆ ನಾವು ಅದಕ್ಕೆ ನಾವು ಸಿದ್ಧರಿದ್ದೀವಿ, ಅದಕ್ಕೆ ನಾವು ರೆಡಿ ಇದ್ದೀವಿ. ಅದಕ್ಕೆ ದಯಮಾಡಿ ಸರ್ಕಾರ ಎಚ್ಚೆತ್ಕೊಂಡು ಪ್ರತಿಯೊಂದು ಸಮಾಜದಲ್ಲಿ ಇರ್ತಕ್ಕಂಥ ವೃತ್ತಿ ಬಾಂಧವರಿಗೆ, ಅಡುಗೆ ವೃತ್ತಿ ಬಾಂಧವರಿಗೆ ಆಗಲಿ, ಸಹಾಯಕರಾಗಲಿ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು ಸರ್ಕಾರ ಅಂತೇಳಿ ಈ ಸಮಾವೇಶದ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಹೆಚ್ಚ ನಮ್ಮ ಸಂಘದ ವತಿಯಿಂದಲೇ ನಾವು ಅಡುಗೆಯವರೆಲ್ಲ ಕಲ್ಕೊಂಡು ಮತ್ತು ಸಮಾಜದೊಳಗೆ ಕೆಲವೊಂದು ಧೋರಣೆ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಕಲ್ಯಾಣ ಮಂಟಪ ಕೂಡ ನಮ್ಗೆ ಸಹಾಯವಾಗಿ ಕೊಟ್ಟಿದ್ದಾರೆ ಅವರು. ಈ ಥರ ಎಲ್ಲ ನಾವು ಮಾಡ್ಕೊಂಡು ನಾವು ಪ್ರತಿಯೊಂದು ಕಡೆ ನಾವು ಸರ್ಕಾರದಿಂದ ಇವತ್ತಿಗೂ ನಾವು ಸಮಾಜದೊಳಗಾಗಲಿ ಸಮ್ಮೇಳನದೊಳಗಾಗಲಿ ನಾವು ದುಡ್ಡು ಕೇಳಿಲ್ಲ, ಕೊಟ್ಟಿಲ್ಲ. ನಾವು ನಿರೀಕ್ಷೆ ಅಂತ ಒಂದು ಇವತ್ತಿನ 28ನೇ ತಾರೀಕು ಒಂದು 1500ರಿಂದ 2000 ಜನ ಮತ್ತು 29ನೇ ತಾರೀಕು ಒಂದು 5000 ಜನ ನಾವು ಸೇರ್ಬೋದು ಅಂತ ನಮ್ಮ.